ಕಮಾಂಡರ್ ಕ್ರೌರ್ಯಕ್ಕೆ ಕನ್ನಡಿಗರು ಆಕ್ರೋಶಗೊಂಡಿದ್ದಾರೆ. ಭುಗಿಲೆದ್ದಿದೆ ಕನ್ನಡಿಗರಲ್ಲಿಯೂ ಕೂಡ ಆಕ್ರೋಶ. ಬೋಸ್ ಅರೆಸ್ಟ್ ಆಗ್ತಾನ, ಕೋರ್ಟ್ ಮಾರ್ಷಲ್ ಆಗುತ್ತಾ ಅಂತ ವಿಂಗ್ ಕಮಾಂಡರ್ ಬಂಧನಕ್ಕೆ ಕನ್ನಡಿಗರ ಆಗ್ರಹ ಮಾಡ್ತಾ ಇದ್ದಾರೆ. ಅಲ್ಲ ರೀ, ಒಬ್ಬ ವಿಂಗ್ ಕಮಾಂಡರ್ ಆಗಿರಲಿ ಯಾರೇ ಆಗಿರಲಿ, ಒಂದು ರೋಡ್ ರೇಜ್ ಇದು, ರಸ್ತೆ ಕೋಪ ಅಂತ ಕರೀತಾರೆ ಇದನ್ನು. ಈ ರಸ್ತೆ ಕೋಪದಲ್ಲಿ ಮನುಷ್ಯ ತಾನೇನು, ತನ್ನ ಘನತೆ ಏನು, ತನ್ನ ಹುದ್ದೆ ಏನು ಅನ್ನೋದು ಒಂದು ಕಡೆ, ಇವನೇ ಮನಸ್ಸೋ ಇಚ್ಛೆ ಆ ಕಡೆ ಹುಡುಗನಿಗೆ ಹೊಡೆದು, ಆ ಕಡೆ ಹುಡುಗನಿಗೆ ಹೊಡೆದು, ಆ ನಂತರದಲ್ಲಿ ತಾನೇ ಸಂತ್ರಸ್ತನ ರೀತಿಯಲ್ಲಿ ವಿಡಿಯೋ ಮಾಡಿಬಿಟ್ರೆ ಏನು ರೀ ಗತಿ? ಯಾವ ಬಾಕ್ಸರ್ಗೂ ಕಡಿಮೆ ಇಲ್ಲ. ಕೆಲವರು ಹಾಗೇ ರೀ, ಪ್ರೊಫೆಷನ್ನು ಬೇರೆ ಚೇಂಜ್ ಮಾಡ್ಕೊಂಬಿಟ್ಟಿರ್ತಾರೆ, ಪ್ರೊಫೆಷನ್ ಚೇಂಜ್ ಆಗಿಬಿಟ್ಟಿರುತ್ತೆ. ಅವರು ಅಕಸ್ಮಾತು ಇದೇ ವಿಂಗ್ ಕಮಾಂಡರು ಸಪೋಸು ಈಗ ಬಾಕ್ಸಿಂಗ್ ಕ್ರೀಡೆ ಏನಾದ್ರು ಇದ್ದಿದ್ದಿದ್ರೆ ನಿಜವಾಗ್ಲೂ ಇಂಡಿಯಾಗೋ ಒಂದು ಆತ ಹುಟ್ಟಿದ ರಾಜ್ಯಕ್ಕೋ ಒಬ್ಬ ಒಳ್ಳೆ ಬಾಕ್ಸರ್ ಸಿಗ್ತಿದ್ದ ಅಂತ ನೋಡಿ, ನೀವು ಅಬ್ಸರ್ವ್ ಮಾಡಿ ಬೇಕಿದ್ರೆ. ಯಾವ ಬಾಕ್ಸರ್ಗೂ ಕಡಿಮೆ ಇಲ್ಲ ಈ ವಿಂಗ್ ಕಮಾಂಡರ್. ಈ ಥರ ಇದೆಲ್ಲ ಆಯಿತು, ರಿಟಾಲಿಯೇಷನ್ ಬಂದೇ ಬರುತ್ತೆ. ರಿಟಾಲಿಯೇಷನ್ ಇದ್ದೇ ಇರುತ್ತೆ ರೀ. ಯಾವನೆಷ್ಟೇ ಬಲಶಾಲಿ ಹೊಡೆದ್ರು ಎದುರುಗಡೆ ಇರ್ತಕ್ಕಂಥ ಮನುಷ್ಯ ಅವನು ಒಂದಲ್ಲ ಒಂದು ಸಲ ಅವನು ಕೂಡ ಬೀಸ್ತಾನೆ ಕೈ, ಅವನು ಸುಮ್ಮನಿರಬೇಕು ಅಂತೇನಿಲ್ಲ ಅಲ್ವಾ? ಗಲಾಟೆ ಏನಕ್ಕಾಗಿದೆ ಏನು ವಿಚಾರಿಸೋಣ. ಅದು ಅಷ್ಟೊಂದು ಜನ ಎಲ್ಲ ಬಂದರೆ ಸಮಾಧಾನ ಮಾಡೋಕ್ಕೆ ಬಂದಾಗಲೂ ಕೂಡ ಆ ವ್ಯಕ್ತಿ ಸಮಾಧಾನಕ್ಕೆ ಬರ್ತಕ್ಕಂಥ ಪಾಯಿಂಟ್ಗಳನ್ನೇ ನೋಡಿ. ಅವನಿಗಿರೋ ಆಕ್ರೋಶ ಏನು ಅಂದರೆ, ಇಲ್ಲಿ ಆ ವಿಂಗ್ ಕಮಾಂಡರ್ಗೆ ಇವನು ಹೆಲ್ಮೆಟ್ ಹಾಕ್ಕೊಂಡಿದ್ದಾನೆ, ಹೆಲ್ಮೆಟ್ ಹಾಕೊಂಡಾಗ ಇವನಿಗೆ ಪಂಚ್ ಬೀಳ್ತಾ ಇಲ್ಲ ಅಂತ ಹೆಲ್ಮೆಟ್ ಧರಿಸಿದ್ದಾನ ಹುಡುಗ ಇನ್ನೊಬ್ಬ, ಏನೋ ಟೆಕ್ಕಿ ಅಂತ ಕೇಳ್ಪಟ್ಟೆ. ಆ ಹೆಲ್ಮೆಟ್ ಇದ್ದರೆ ಎಷ್ಟು ಹೊಡೆದ್ರೂ ಇದಾಗಲ್ವಲ್ಲ, ಆವಾಗ ಹೆಲ್ಮೆಟ್ ಕಿತ್ತಾಕ್ಬಿಡುವಂಥ ಒಂದು ಪ್ರಯತ್ನ, ಹೆಲ್ಮೆಟ್ ಕಿತ್ತಾಕಿದ್ದು ಆಯಿತು. ಆಮೇಲೆ ನಿರಂತರ ಯಾರೋ ಬರ್ತಾರೆ, ಅವರೇನೋ ಸಂಧಾನ ಮಾಡೋಕ್ಕೆ ಬರ್ತಾರೆ, ಅದೇನೋ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಹುಡುಗ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾನೆ ನೋಡಿ, ಆಗ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾನೆ, ಯಾರೋ ಸಂಧಾನಕ್ಕೆ ಬಂದ್ರಪ್ಪ, ಏನೋ ಮಾತು ಕೇಳ್ತಾನೆ ಇವನು ಅಂತ. ಅದೇ ಟೈಮ್ ನೋಡೋದು ಆ ಹುಡುಗನ ಹೊಡೆಯೋದು. ಇದು ಮಾಡಿದ್ದಾರಲ್ಲ, ಇದರಲ್ಲಿ ಒಬ್ಬಂದೇ ತಪ್ಪ ಇದು ಆಯಿತು. ಈ ಹುಡುಗನ ಹೊಡೆದಿರಬಹುದು, ಆತನಿಗೇನೋ ಮೂಗಿಗೆ ಮೆಟಲ್ ತಾಕ್ತು, ಆ ನೋಸು ಬೋನೇನೋ ಸ್ವಲ್ಪ ತೊಂದರೆ ಆಗಿದೆ, ರಕ್ತ ಬಂತು ಅಂತ ಹೇಳ್ತಾರಲ್ಲ, ಒಬ್ಬನೇ ಅಂತೂ ಹೊಡೆದಿಲ್ವಲ್ಲ ಇಲ್ಲಿ, ಇಬ್ಬರೂ ಹೊಡೆದಾಡಿದ್ದಾರೆ. ಇಬ್ಬರೂ ಹೊಡೆದಾಡಿದ್ಮೇಲೆ ವಿಂಗ್ ಕಮಾಂಡರ್ ಏನು ಸ್ಪೆಷಲ್ಲ? ಅವನೇನು ದೇವಲೋಕದಿಂದ ಇಳಿದು ಬಂದಿದ್ದಾನ ವಿಂಗ್ ಕಮಾಂಡರು? ಇಲ್ವಲ್ಲ. ಪೂರ್ತಿ ಭಾರತದ ಸೈನ್ಯಕ್ಕೆ, ಸೈನಿಕರಿಗೆ ಗೌರವವನ್ನು ಕೊಡ್ತಾನೆ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಪೂರ್ತಿ ಇಡೀ ಭಾರತದ ಸೈನ್ಯಕ್ಕೆ, ಅವರು ವಾಯುಸೇನೆ ಆದರೂ ಆಗಿರಲಿ, ನೌಕಾಸೇನೆ ಆದರೂ ಆಗಿರಲಿ, ಸೈನ್ಯದವರಾದರೂ ಆಗಿರಲಿ, ಗೌರವ ಕೊಡ್ತಾನೆ ಮಾತಾಡ್ತಾ ಇದ್ದೀನಿ. ಒಂದು ವಿಶೇಷ ಗೌರವ ಇರುತ್ತೆ. ಬಟ್ ಈ ಥರ ಮಾಡಿದಾಗ ಈ ಮನುಷ್ಯನ ಮೇಲೆ, ಇದು ಈ ವ್ಯಕ್ತಿಗೆ ಮಾತ್ರ, ನಾವು ಸೈನಿಕ ಮಾತಾಡ್ತಾ ಇಲ್ಲ ಇಲ್ಲಿ, ಸೈನಿಕರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಈ ವ್ಯಕ್ತಿಗೆ ಮಾತ್ರ ಅನ್ವಯಿಸಿ ಮಾತಾಡ್ತಾ ಇದ್ದೀನಿ. ಅಷ್ಟು ಇತ್ತ, ಆ ಮಟ್ಟಕ್ಕೆ ಹೋಗುವಷ್ಟು ಇತ್ತ ಸಣ್ಣ ನೋಡಿ, ನಿಲ್ಲದೇ ಇಲ್ಲ, ಅದು ನಿಲ್ಲದೇ ಇಲ್ಲ. ಅಕಸ್ಮಾತು ಒಂದು ಮಾತು ಕೇಳ್ತೀನಿ ಇಲ್ಲಿ, ನಮ್ಮಲ್ಲೂ ಹಾಗೇನೆ ಪೊಲೀಸರು ಮೊದಲೇ ರೆಡಿ ಆಗಿಬಿಟ್ಟಿರ್ತಾರೆ.
ಸೈನ್ಯ ಅಂದರೆ ಯಾರೋ ಉತ್ತರ ಭಾರತದವ್ರು ಬಂದಿದ್ದಾರೆ ಅಂದರೆ ಅವರನ್ನ ಹಿಂದಿ ಮಾತಾಡ್ಬಿಟ್ರೆ ಇಲ್ಲಿ ಕನ್ನಡದವರೇ ಇವನೇನೋ ಮಾಡಿದ್ದಾನೆ ಅಂತ, ಇವನೇನೋ ಮಾಡಿಬಿಟ್ಟಿರ್ತಾನೆ ಅಂತ ಹೇಳಿ. ಅದೃಷ್ಟವಶಾತ್ ಈ CCTV footage ಸಿಕ್ತಪ್ಪ. ಒಂದು ವೇಳೆ CCTV footage ಇರಲಿಲ್ಲ, ಯಾರೋ ಸಾಕ್ಷಿ ಹೇಳೋಕ್ಕೂ ಬರಲಿಲ್ಲ, ಈ ವಿಂಗ್ ಕಮಾಂಡರ್ ಮೂಗಲ್ಲಿ ರಕ್ತ ಬರ್ತಾ ಇದೆ, ಇವನು ಹೊಡೆದಿದ್ದಾನೆ ಅಂತ ಹತ್ಕೊಂಡು ಅಯ್ಯೋ ನಾನು ಹಿಂದಿ ಭಾಷೆನೂ ಅಂತ ಹೊಡೆದ್ಬಿಟ್ಟ ಅಂತ ಇದೇ ವಿಂಗ್ ಕಮಾಂಡರ್ ಮಾತಾಡಿದರೆ ಈ ಹುಡುಗನ ಏನು ಮಾಡ್ತಿದ್ರು ಹೇಳಿ? ಈ ಕನ್ನಡದ ಹುಡುಗನನ್ನು ಬಿಡ್ತಿದ್ರಾ? ಏನೋ ಸೈನಿಕನಿಗೆ ಹೊಡೆದಿದ್ಯಾ ನೀನು, ಏನು ಕತೆ ಅಂತ ಹೇಳಿ ಇವನ ಕತೆ ಮುಗಿಸ್ಬಿಟ್ಟಿರೋರು ಇಷ್ಟೊತ್ತಿಗೆ. ವಯಸ್ಸಾ ವರ್ಷ ಈ ಒಂದು ವಿಡಿಯೋ ಸಿಗಲಾಗಿ ಇವತ್ತಿಗೆ ಇದು ಈ ಕಥೆ ಇದೆ. ಮಾತಾಡ್ಲಿಕ್ಕೆ ಇದೀಗ ಇದ್ರ ಬಗ್ಗೆ ರೂಪೇಶ್ ರಾಜಣ್ಣ ಅವರಿದ್ದಾರೆ, ಕನ್ನಡ ಪರ ಹೋರಾಟಗಾರರು. ರೂಪೇಶ್ ರಾಜಣ್ಣ ಅವರೇ ನಮಸ್ಕಾರ.
ಸರ್ ನಮಸ್ತೆ ರಮಾನಂದ್ ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ ರೂಪೇಶ್ ರಾಜಣ್ಣ?
ನೀವು ಮಾತಾಡೋದನ್ನ ಕೇಳಿಸ್ಕೊತಾ ಇದೆಷ್ಟು ಚೆನ್ನಾಗಿ ವಿವರಿಸ್ತಾ ಇದ್ದೀರಿ ಅಂದ್ರೆ ನಾ ಮಾತಾಡೋದು ಏನು ಉಳ್ದೇ ಇಲ್ಲ ಸರ್ ಇಲ್ಲಿ.
ಹಾಗೇನಿಲ್ಲ ರೂಪೇಶ್ ಅವರೇ, ಹಾಗೇನಿಲ್ಲ. ಅಲ್ಲ, ಅದು ನಮ್ಮಲ್ಲಿ ಪೊಲೀಸ್ ಮನಸ್ಥಿತಿನೂ ಹಾಗೇ ಇರುತ್ತೆ. ನಾನು ಅದನ್ನೇ ಹೇಳ್ತಿದ್ದೆ, ಸಪೋಸು ಈ ಹುಡುಗನ ದುರದೃಷ್ಟಕ್ಕೆ CCTV ಇರಲಿಲ್ಲ ಅಂತ ಅನ್ಕೊಂಬಿಡಿ, ನನಗೆ ಹಿಂಗೆ ಹೊಡೆದ ಬಡ್ದ, ನಾನು ಹಿಂದಿಯವನು, ನಮ್ಮೆಲ್ಲ ದಾಳಿ ಆಗ್ತಾ ಇದೆ, ಆಕ್ರಮಣ ಮಾಡ್ತಾ ಇದ್ದಾರೆ ಇಲ್ಲಿ, ನನಗಿಲ್ಲಿ ಉಳಿಗಾಲ ಇಲ್ಲ ಅಂತ ಒಬ್ಬ ವಿಂಗ್ ಕಮಾಂಡರ್ ಮಾತಾಡ್ಬಿಟ್ಟಾಗ ದೇಶಾದ್ಯಂತದ ಮಾಧ್ಯಮಗಳು ಎಲ್ಲ ಅವನ ಪರ ನಿಂತ್ಕೊಂಡ್ಬಿಟ್ರು, ವಿಂಗ್ ಕಮಾಂಡರ್ ಪರ. The other side of the story ಅಂತ ಬಂದಾಗ ಇದು ಸಿಕ್ಕಿದ್ದು ಫುಟೇಜು.
hmm hmm
ಈಗ ಯಾರ್ದು ಬಾಯೇ ಇಲ್ಲ, ಉಸಿರೇ ಇಲ್ಲ. ಈಗ ಹೇಗೆ ಇದು ರೂಪೇಶ್ ಅವರೇ ಅಂತ?
ನಿಜಕ್ಕೂ ಒಂದು ಹೇಳ್ಬೇಕು ಅಂದ್ರೆ ಸರ್, ಇವತ್ತು ಹುಡುಗ ಬಚಾವ್ ಆಗಿರೋದಕ್ಕೆ ಕಾರಣ ಒಂದು CCTV, ಇನ್ನೊಂದು TV.
ಹ್ಞೂ ಹ್ಞೂ
ಸೊ ನನಗೆ ವಿಶೇಷವಾಗಿ ನಮ್ಮ ಕನ್ನಡದ ಮಾಧ್ಯಮಗಳು ನಿಮ್ಮೆಲ್ರಿಗೂ ನಾನು ಅಭಿನಂದಿಸ್ತೀನಿ ಸರ್.
ಹ್ಞೂ
ಸೊ ನೀವೆಲ್ಲರೂ ಗಟ್ಟಿಯಾಗಿ, ನಿಮ್ಗೆ ಗೊತ್ತಿತ್ತು ಸತ್ಯ ಏನು ಅಂತ ಗೊತ್ತಿತ್ತು, ನೀವೆಲ್ಲರೂ ನಿಂತ್ಕೊಂಡ್ರಿ ನೋಡಿ.
ಹ್ಞೂ ಹ್ಞೂ
ಅದನ್ನೇ ಹೇಳೋದು, ಯಾರೋ ಒಬ್ಬ ಏನೋ ದೌರ್ಜನ್ಯ ಮಾಡಿ ಹೊಡೆದು ಆತನಿಗೆ ಈ ರೀತಿ ಆತನನ್ನ ಈ ಒಂದ್ ಕಡೆ ನೀವು ವಿಡಿಯೋ ನೋಡಿ ಸರ್, ಅದರಲ್ಲಿ ಕುತ್ತಿಗೆನೆ ಹಿಡ್ಕೊಂಡು ಉಸಿರುಗಟ್ಟಿಸಿ ಕೊಲ್ಲೋ ಪ್ರಯತ್ನಕ್ಕೆ ಕೈ ಹಾಕ್ತಾನೆ.
ಹ್ಞೂ
ನೀವು ಒಂದು ವಿಡಿಯೋ ಇದೆ ಬೇಕಾದ್ರೆ ನೋಡಿ ಅದನ್ನ.
ಕರೆಕ್ಟ್.
ಜೊತೆಗೆ ಈತ ಅದಲ್ಲದೆ ವಿಡಿಯೋ ಮಾಡಿ ಕನ್ನಡಿಗರು ಗೂಂಡಾಗಳು, ಇಲ್ಲಿ ರಕ್ಷಣೆ ಇಲ್ಲ, ಇಲ್ಲಿ ಯಾರು ಬದುಕೋದಕ್ಕಾಗಲ್ಲ, ಇಲ್ಲಿ ಯಾರು ಬರಬೇಡಿ, ಇವರಂತ ಕ್ರೂರಿಗಳು ಇನ್ನೊಬ್ರು ಇಲ್ಲ ಅಂತ ಹೇಳಿ ಇಡೀ ದೇಶದ ಮುಂದೆ ನಮ್ಮನ್ನ ಖಳನಾಯಕರಂತೆ ಬಿಂಬಿಸುವಂತ ಕೆಲಸ ಮಾಡ್ತಾನೆ ಈತ.
ಹ್ಞೂ ಹ್ಞೂ
ಸೊ ಏನಾದ್ರೂ CCTV ಇವೆಲ್ಲ ಯಾವ್ದು ಇಲ್ಲ ಅಂದಿದ್ರೆ ಸರ್ 100% ಆ ಹುಡುಗನ್ಗೆ ಅನ್ಯಾಯ ಆಗ್ತಿದ್ದಂತೂ ಸತ್ಯ. ಆದ್ರೆ ನಾವು
ಹಾಗೆ ಗಮನಿಸ್ತಾ ಇದ್ದೆ ರೂಪೇಶ್ ಅವರೇ ಅದನ್ನು. ಅಲ್ಲಿ ಆ ಹುಡುಗ ಹೆಲ್ಮೆಟ್ ಹಾಕೊಂಡಿರ್ತಾನೆ, ಹೇಗಾದರೂ ಮಾಡಿ ಆ ಹೆಲ್ಮೆಟ್ ತೆಗೆದು ನಾನು ಹೊಡಿಬೇಕು ಅನ್ನೋ ಒಂದು ಆ ಹುಡುಗನ ಆ ವಿಂಗ್ ಕಮಾಂಡರ್ ಪ್ರಯತ್ನ ಇತ್ತಲ್ಲ, ಏನು ಗತಿ ಅಂತ.
ಹ್ಮ್ ಹ್ಮ್ ನಿಜ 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 ನಿಜ
ಅಕಸ್ಮಾತ್ ನೆಕ್ ಬೋನು ಅಕಸ್ಮಾತ್ ಕಟ್ಟಾಗ್ಬಿಟ್ಟಿದ್ದಿದ್ರೆ ಮುಗೀತಾ ಹುಡುಗನ ಪ್ರಾಣ.
Correct sir. ಈ ಆ ಹುಡುಗ ಪಾಪ ಅವ್ರ ತಾಯಿಯವ್ರು ಮಾತಾಡಿಸ್ತೆ ನಾನು, ಆ ಒಬ್ಬ ಹುಡುಗನ ಹುಡುಗನ ಸಂಬಳದ ಮೇಲೇನೆ ಅವ್ರ ಬದುಕು ನಿಂತಿರೋದು.
ಓಕೆ.
ಆತ ಏನೋ ಡೆಲಿವರಿ ಬಾಯ್ ಆಗಿ ಏನೋ ಕೆಲಸ ಮಾಡ್ಕೊಂಡು ನನ್ಗೆ ಎಷ್ಟು ಬೇಜಾರಾಗೋಯ್ತು ಅಂದ್ರೆ ಸರ್, ಬೇಡ ಬಿಡಿ ಸರ್, ಯಾರೋ ಸಾಮಾನ್ಯ ಹೋಗೊಂಡ್ ರೋಡ್ ಬಡ ಏನೋ ಹೊಡೆದವನೆ ಅಂತಂದ್ರೆ ಅದು ಬೇರೆ.
ಹ್ಞೂ ಹ್ಞೂ
ಒಂದು ಜವಾಬ್ದಾರಿ ಜಾಗಿ ಇವ್ರಿಗೊಂದು ಟ್ರೈನಿಂಗ್ ಕೊಟ್ಟು ಕಳ್ಸಿರ್ತಾರೆ ಸರ್. ಒಬ್ಬ ವಿಂಗ್ ಕಮಾಂಡರ್ ಅಂತಂದ್ರೆ ಹೇಗಿರ್ಬೇಕು, ಹೇಗ್ ನಡ್ಕೋಬೇಕು, ಕೋಪವನ್ನು ಹೇಗೆ ನಿಯಂತ್ರಿಸ್ಕೋಬೇಕು, ಇವೆಲ್ಲ ಟ್ರೈನಿಂಗ್ ತಗೊಳ್ಳದೆ ಈತ ಬಂದಿದ್ದಾನೆ.
ಹ್ಞೂ
ಹಾಗಾದ್ರೆ ಸುಮ್ನೆ ಬಂದು ಕೂತಿದ್ದಾನ ಸರ್? ಇದು ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಾದಂತ ವಿಚಾರ.
ನಾನು ಆಗಲೇ ಹೇಳ್ತಿದ್ದೆ, ಈ ವಿಂಗ್ ಕಮಾಂಡ್ರು ರಾಂಗ್ ಪ್ಲೇಸಲ್ಲಿ ಇದಾನ ಏನಾದರೂ ಅಂತ ಹೇಳಿ, ಬಾಕ್ಸರಾಗಿ ಒಳ್ಳೆ ಫ್ಯೂಚರ್ ಇತ್ತೇನೋ ಈ ಹುಡುಗನಿಗೆ ಅಂತ.
ನಿಜ ಸರ್, ಇವತ್ತು ಸೈನ್ಯಕ್ಕೆ ನೀವು ಆಗಲೇ ಬಹಳ ಒಳ್ಳೆ ಮಾತು ಹೇಳಿದ್ರೆ, ಸೈನ್ಯಕ್ಕೆ ಅವಮಾನ ಮಾಡುವಂತ ಕೆಲಸ ಇದು ಈತ ಮಾಡಿರ್ತಕ್ಕಂಥದ್ದು.
ಹ್ಞೂ
ಜೊತೆಗೆ DRDO ಸಂಸ್ಥೆಗೆ ಅವಮಾನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಬಂದು ಈತ ತನ್ನ ದರ್ಪ ಏನೋ ನಾ ಮೇಲೂ ಇವರೆಲ್ಲ ಯಾರು ಏನೋ ನನ್ನ ಸಮಾನರಲ್ಲ ಅನ್ನೋ ಒಂದು ಮನೋಭಾವದಿಂದ ಹೊಡೆದು ನೋಡಿ, ನಾವು ನಿನ್ನೆ ರಾತ್ರಿಯಿಂದ ಸರ್ FIR ಆಗ ತನಕ ಬಿಟ್ಟಿಲ್ಲ ಸರ್.
ಹ್ಞೂ ಹ್ಞೂ
ಇಡೀ ರಾತ್ರಿ ಸ್ಟೇಷನ್ ಇದ್ದೋ, ಇವತ್ತು ಬೆಳಿಗ್ಗೆ FIR ಆಯ್ತು ಆತನ ಮೇಲೆ.
ಹ್ಞೂ ಹ್ಞೂ
ಜೊತೆಗೆ ಬಂದು ಅವನನ್ನ ನಿರಪರಾಧಿ ಅಂತಂತಲ್ಲ, ಇವತ್ತು ಈ ಇಶ್ಯೂ ಏನಾದ್ರು ದೊಡ್ಡ ಮಟ್ಟದಲ್ಲಿ ಹೋಗ್ಲಿಲ್ಲ ಅಂದ್ರೆ ಸರ್, ಆ ಹುಡುಗ ಇವತ್ತು ಬಲಿಪಶುವಾಗಿ ಜೈಲ್ಗೆ ಹೋಗಿ ಸೆಟ್ಲ್ ಆಗ್ಬಿಡ್ತಿದ್ದ ಸರ್.
ಹ್ಞೂ ಹ್ಞೂ ನಿಜ ನಿಜ ನಿಜ. ಹ್ಞೂ
ಬಚಾವಾಗಿ ಇವತ್ತು ಹೊರಗಡೆ ಪಾಪ ಅವನ ಸ್ಟೇಷನ್ ಬಂದ ಮೇಲೆ ಮನೆ ಕಳಿಸುವಂತ ಕೆಲಸವನ್ನ ಮಾಡಿದೀವಿ ಸರ್ ಈ ವಿಚಾರದಲ್ಲಿ.
ಈಗ ಮುಂದೇನು ರಾಜಣ್ಣ ಅವರೇ, ಮುಂದೇನು ರೂಪೇಶ್ ರಾಜಣ್ಣ ಅವರೀಗ?
ಈಗ ಮುಂದೆ ಅಂದ್ರೆ ಇದಕ್ಕೆ ಇಲ್ಲಿಗೆ ಬಿಟ್ಟಿಲ್ಲ ಸರ್. ಆಮೇಲೆ ಇವತ್ತು ಸುಮಾರು ಜನ ಆರ್ಮಿ ಆಫೀಸರ್ಸ್ ಎಲ್ಲ ಸ್ಟೇಷನ್ ಬಂದಿದ್ರು.
ಓಕೆ,
ನಾವು ಕೆಲವರನ್ನ ಮಾತಾಡಿಸಿದಾಗ ಅಲ್ಲೂ ಸಹ ತನಿಖೆ ಆಗ್ತಾ ಇದೆ ಅಂದ್ರೆ ಅಲ್ಲೂ
ಅಂದ್ರೆ ಈಗ ಈ ಕೋರ್ಟ್ ಮಾರ್ಷಲ್ ಅಂತಾರೆ, ನಾನು ಅದ್ರ ಬಗ್ಗೆ ತಕರಾರುಗಳಿಲ್ಲ. ಈಗ ಏನೋ ಆರ್ಮಿ ವಿಚಾರಗಳು, ಅಲ್ಲಿನ ಶಿಸ್ತು ಉಲ್ಲಂಘನೆ ಅದು ಇದು ಆದಾಗ ಅದೊಂದು ಭಾಗ, ಅಲ್ಲಿ ಅವರು ಶಿಸ್ತು ಕ್ರಮಗಳು ಏನೋ ಶಿಕ್ಷೆನೋ ಏನೋ ಒಂದು ಆಗಬಹುದು. ಬಟ್ ಇಂಥ ವಿಚಾರಗಳು ಒಂದು ರೀತಿಯಲ್ಲಿ ನಾಗರಿಕವಾಗಿ ಯಾರೋ ನಾಗರಿಕರಿಗೆ ಹೊಡೆದಿರ್ತಕ್ಕಂಥ ವಿಚಾರ, ಒಂದು ರೋಡ್ ರೇಜ್ ಅಂತ ವಿಚಾರ ಬಂದಾಗ ಇಲ್ಲಿ ಆ ವ್ಯಕ್ತಿ ಯಾವುದೇ ಶಿಕ್ಷೆಗಳಿಲ್ಲದೆ ಬಚಾವಾಗ್ಬಿಡ್ತಾನೇನೋ ಅಂತ ಒಂದು ಮಾತು ಬರ್ತಾ ಇದೆ ಇಲ್ಲಿ.
ಎಲ್ಲ ಸರ್ ಇರಬಹುದು, ಬಟ್ ಆದ್ರೂ ಸರ್ ಸೈನಿಕರಾಗ್ಲಿ ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗ್ಲಿ, ನೀವಾಗ್ಲಿ ನಾವಾಗ್ಲಿ ತಪ್ಪು ಮಾಡಿದಾಗ ಆ ಭಾರತದ ಕಾನೂನು ಏನು ಹೇಳುತ್ತೆ ಅದು ಎಲ್ರಿಗೂ ಸಹ ಅಪ್ಲೈ ಆಗುತ್ತಲ್ಲ ಸರ್.
ಹ್ಞೂ
ಅದು ಯಾರಿಗೂ ಏನು ಹೊರತಾಗಿಲ್ಲ.
ಹ್ಞೂ ಹ್ಞೂ
ಈಗ ನಿಜಕ್ಕೂ ಈತನಿಗೆ ಆ ತರ ಅನ್ಯಾಯವೇ ಆಗಿದ್ರೆ ಫಸ್ಟ್ ಆಫ್ ಆಲ್ ಒಬ್ಬ ಮಿಲಿಟರಿ ಅವರಾಗಿ ಸಿವಿಲ್ ಮ್ಯಾಟರ್ಗೆ ಇವ್ರು ಇಂಟರ್ಫಿಯರ್ ಆಗ್ಬಾರ್ದು ಸರ್.
ಹ್ಞೂ ಕರೆಕ್ಟ್
ಹಂಗಂದ್ರೆ ನಾನು ಕಾನೂನನ್ನ ಕೈಗೆ ತಗೋಬಿಡ್ತೀನಿ, ಹಂಗಾದ್ರೆ ನಾನು ಚುಚ್ಬಿಡ್ತೀನಿ ಯಾರಿಗ್ ಬೇಕಾದ್ರೂ, ನಾನು ಮಿಲಿಟರಿಲಿ ಇದ್ದೀನಿ ಅಂತ ಅನ್ನೋ ಒಂದು ಆ ಮನೋಭಾವ ಇದೆಯಲ್ಲ ಸರ್, ಅದು ಒಳ್ಳೇದಲ್ಲ ಸರ್. ಅದು ಪ್ರಾಬಲಿ ಎಲ್ರಿಗೂ ಇರೋದಿಲ್ಲ ಅದು.
ಕರೆಕ್ಟ್ ಕರೆಕ್ಟ್.
ಬಟ್ ಈ ತರದ ಒಂದಷ್ಟು ಜನ ದುರಹಂಕಾರದಿಂದ ಮೆರಿತಾ ಇರ್ತಕ್ಕಂಥವ್ರು ಬಂದು ಜೊತೆಗೆ ನೋಡಿ ಒಂದು ಜವಾಬ್ದಾರಿಯುತ ಜಾಗದಲ್ಲಿತ್ತು ಇಡೀ ಕರ್ನಾಟಕನ ವಿಲನ್ ಮಾಡಿ ಕೂರಿಸಿದಾನೆ ಸರ್ ದೇಶದ ಮುಂದೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಇದು ಬಹಳ ನೋವಿನ ಸಂಗತಿ ಇನ್ನೊಂದು.
ಹ್ಞೂ ಕನ್ನಡಿಗರು ವಿಶಾಲ ಹೃದಯದವರು ರೂಪೇಶ್, ಕನ್ನಡಿಗರು ವಿಶಾಲ ಹೃದಯದವರು.
ಹಾಗಾಗಿ
ಆ ಕಾಲದಿಂದನೂ ಇದೆ, ಕವಿರಾಜ ಮಾರ್ಗದಿಂದನೂ ಇದೆ ಕತೆ ನಮ್ಮದು ಅಂತ.
ಇನ್ಮೇಲೆ ಎಲ್ಲ ಸರ್ ಈಗ ಈ ವಿಶಾಲ ಸರ್
ನೀರು ಕೇಳಿದ್ರೆ ಮಜ್ಜಿಗೆ ಕೊಡ್ತೀವಿ, ಪಾನಕ ಕೊಡ್ತೀವಿ ನಾವು.
ಹಾ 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 ಇನ್ಮೇಲೆ ಏನ್ ಮಾಡ್ಬೇಕು ಅಂತ ಸರ್, ನೀರ್ ಕೇಳಿದ್ರೆ ನೀರ್ನೇ ಕೊಡ್ಬೇಕು ಸರ್, ಮಜ್ಜಿಗೆ ಕೇಳಿದ್ರೆ ನೀರ್ನೇ ಕೊಡ್ಬೇಕು ಸರ್.
ಹಾಂ,
ಆ ಸ್ಥಿತಿಗೆ ನಾವು ಬರ್ಬೇಕೀಗ.
ನಮ್ಮ ಅತಿ ಔದಾರ್ಯ, ಅತಿ ವಿಶಾಲ ಹೃದಯ.
ಆಮೇಲೆ
ಅದೇ ವಿಶಾಲ ಹೃದಯ ಅಂದರೆ ಈ ಹಾರ್ಟ್ ಎನ್ಲಾರ್ಜ್ ಆದರೂ ಕಷ್ಟ ಅಂತಾರೆ ಹೃದಯ ತಜ್ಞರು, ಹೃದ್ರೋಗ ತಜ್ಞರು.
ಇನ್ಮೇಲೆ ಇನ್ನೊಂದು ಒಂದ್ ಬೋರ್ಡ್ ಹಾಕ್ಬಿಡ್ಬೇಕು ಸರ್, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡುವಂತ ಹಿಂದಿಗರಿಗೆ ಪ್ರವೇಶವಿಲ್ಲ ಕರ್ನಾಟಕಕ್ಕೆ ಅಂತ ಬೋರ್ಡ್ ಹಾಕ್ಬಿಡ್ಬೇಕು ಸರ್ ಎಲ್ಲಾರು ಇಡೀ ನಾಲ್ಕು ದಿಕ್ಕುಗಳಲ್ಲಿ.
ಓಕೆ ಓಕೆ,
ಅವಾಗಲಾದ್ರೂ ಸರಿಯಾಗತ್ತ. ಮತ್ತೆ ಕಾನೂನು ರೀತಿಯಲ್ಲಿ ಇನ್ ಮುಂದೆ ಈ ರೀತಿ ಘಟನೆಗಳು ಆಗಬಾರ್ದು ಅನ್ನೋ ಒಂದು ಸಂದೇಶ ಎಲ್ಲಾ ಕಡೆ ಹೋಗಿದೆ ಅಂತ ಅನ್ಕೊಂಡಿದ್ದೀನಿ ಸರ್ ನನ್ನ ಪ್ರಕಾರ.
ಹ್ಞೂ
ಮತ್ತೆ ನನಗೆ ಎಲ್ಲೋ ಒಂದ್ ಕಡೆ ಇವತ್ತಿನ ಆ ಸನ್ನಿವೇಶ ನೋಡಿದ್ರೆ ಸರ್, ಪ್ರಾಬಲಿ ಆತನ ಮೇಲೆ ಕ್ರಮ ಆಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ ಸರ್ ನನಗೆ.
ಕರೆಕ್ಟ್. ಹ್ಞೂ ಅಲ್ಲ, ಮೊನ್ನೆ ಅವನು ಯಾರೋ ಹಿಂದಿಯವನು ಬಂದು, ರೂಪೇಶ್ ಅವರನ್ನು ಗಮನಿಸಿರ್ತೀರಿ, ಏಯ್ ಹಿಂದಿಲಿ ಮಾತಾಡು ಅಂತಾನೆ ಇಲ್ಲಿ.
ನೋಡಿದೆ ಸರ್.
ಏ ಹಿಂದಿಲಿ ಮಾತಾಡು ಅಂತಾನೆ.
ಅದೇ ಸರ್ ನೋಡಿ ಸರ್,
ಆಮೇಲೆ ನಿನ್ನೆ ಬಂದೇನೋ ಸಾರಿ ಕೇಳಿದ್ದ ಅವನು ಕೂಡ ಒಬ್ಬ, ಅದೇ ಇನ್ನೊಬ್ಬ ಹಿಂದಿ ಹುಡುಗ, ನಾನು ಇಲ್ಲೇ ಇದ್ದೀನಿ, 10 ವರ್ಷದಿಂದ ಇದ್ದೀನಿ, ನನಗೆ ಇಲ್ಲಿ ಜೀವನ ಕೊಟ್ಟಿದೆ, ಈ ಊರು ಇಷ್ಟ ನನಗೆ ಎಲ್ಲ ಹೇಳಿ ಆಮೇಲೆ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಕನ್ನಡದಲ್ಲೇ ನೋಡಿ ಇವನು ಈ ಸ್ಕ್ರೀನಲ್ಲಿ ಪ್ಲೇ ಮಾಡ್ತಾ ಇದ್ದೀವಿ ಇವರು.
ಇವ್ರು ಹೇಳೋದೇನು ಗೊತ್ತಾ ಸರ್? ಸರ್ ಆತ ಕ್ಷಮೆ ಕೇಳಿದ್ರೆ ಅದ್ ಯಾಕೆ ಕ್ಷಮೆ ಕೇಳ್ದ, ಅದ್ರ ಹಿಂದೆನೋ ಒಂದ್ ಕತೆ ಇದೆ, ಅದು ಈಗ ಬೇಡ ಸರ್.
Okay <laughs> okay okay
but ಏನ್ ಗೊತ್ತಾ ಸರ್, ಇವರು ಕನ್ನಡವನ್ನ ಕನ್ನಡ ಮಾಡ್ದವ್ರು. ಇವರು ಕನ್ನಡ ಕಲಿಯಲ್ಲ, ಬೆಂಗಳೂರು ನಮ್ಮಿಂದ ನಾವು ಕಟ್ಟಿದ್ದು ಅಂತಾರೆ ಇವ್ರು.
ಹ್ಞೂ
ಅಷ್ಟು ಶಕ್ತಿ ಅಷ್ಟು ತಾಕತ್ತಿರೋರು ಅವ್ರೂರ್ನೇ ಕಟ್ಲಿ, ಇಲ್ಯಾಕ್ ಬಂದ್ ಕಟ್ತಾರೆ ಅವರು, ಅವಶ್ಯಕತೆ ಇಲ್ಲ.
ಕರೆಕ್ಟ್ ಕರೆಕ್ಟ್ ನಿಜ.
ಆಮೇಲೆ ಮೂರನೇದು, ಈಗ ನೋಡಿ ಇವತ್ತು ಹೊಡೆದ ಬೀಸಾಕ್ದ, ನೀವು ಬೆಂಗಳೂರವರು ಹಿಂದಿ ಮಾತಾಡ್ಬೇಕು, ಈ ತರ ಒಂದು ದಬ್ಬಾಳಿಕೆ ದೌರ್ಜನ್ಯ ಬಾರ್
ಅಲ್ಲ, ಇವರೆಲ್ಲ ಇಲ್ಲಿಗೆ ಬರೋಕ್ಕೆ ಮುಂಚೆನೂ ಕರ್ನಾಟಕನೂ ಅದ್ಭುತನೇ, ಬೆಂಗಳೂರು ಅದ್ಭುತನೇ.
ಆ ಅದ್ಭುತವಾಗಿರೋದಕ್ಕೆ ಬಂದಿರೋದು ಸರ್ ಇವರು.
ಇವ್ರು ಇಲ್ಲಿಗೆ ಇದು ಅದ್ಭುತವಾಗಿದ್ದಕ್ಕೆ ಅರಸ್ಕೊಂಡು ಬಂದರೆ ಹೊರತು ಇಲ್ಲಿ ಏನೂ ಇಲ್ಲ ನಾನು ಅದ್ಭುತ ಮಾಡ್ತೀನಿ ಅಂತ ಬಂದವರಲ್ಲ ಇವರು.
ಹೌದೌದೌದು, ನಿಜ ಸರ್, ನಿಜ ಸರ್, ನಿಜ ಸರ್, ನಿಜ. ನಿಜಕ್ಕೂ ಆತ ತನ್ನ ಹುದ್ದೆಯ ಘನತೆಯನ್ನ ಮರೆತು ಅವನು ಆ ರೀತಿ ಬಿಹೇವ್ ಮಾಡಿರೋದು ಖಂಡನೀಯವಾದಂತ ನಡೆ.
ಹ್ಞೂ ಹ್ಞೂ
ಅಂಡ್ ಖಂಡಿತವಾಗ್ಲೂ ಆತನ ಮೇಲೆ ಕ್ರಮ ಆಗೋವರೆಗೂ ನಾವು ನಿರಂತರವಾಗಿ ವಿಚಾರದಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ sir.
ಹ್ಞೂ Thank you, thank you Rupesh Rajanna ಅವರೇ ಮಾತನಾಡೋದಕ್ಕಾಗಿ.
Thank you Ramakant sir, ಸಿಗೋಣ ಸರ್, ಒಳ್ಳೇದಾಗ್ಲಿ, ನಮಸ್ಕಾರ.
Thank you, thank you, ನಮಸ್ತೆ.